ಜಗದ್ಗುರು ಕೊಟ್ಟೂರು ಸ್ವಾಮಿ ಹಂಡೆ ಮನೆತನ ಇವರಿಗೆ ಮಠದ ಪೀಠಾಧಿಪತಿಗಳಾಗಿ ಹೋಗಿರುವ 20 ಜನ ಪೀಠಾಧಿಕಾರಿಗಳ ಸ್ಥೂಲವಾದ ಪರಿಚಯವನ್ನ ಇದರಲ್ಲಿ ಮಾಡಿಕೊಟ್ಟಿದ್ದಾರೆ. ಮೊದಲನೇ ಪೀಠಾಧಿಪತಿಗಳಾದಂಥ ಶ್ರೀ ಕಪ್ಪಿನ ಚನ್ನಬಸವ ಸ್ವಾಮಿಗಳಿಂದ ಪ್ರಾರಂಭಿಸಿ ಈಗಿನ 20ನೆಯ ಪೀಠಾಧಿಪತಿಗಳಾಗಿರುವಂತಹ ಕೊಟ್ಟೂರು ಬಸವಲಿಂಗ ಸ್ವಾಮಿಗಳವರೆಗಿನ ಚರಿತ್ರೆಯನ್ನ ಒಳಗೊಂಡಿದೆ. ಬಹುಶಃ ಸಂಪಾದನೆ ಮಾಡುವ ಸಂದರ್ಭದಲ್ಲಿನೇ ಪಾಟೀಲರು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಒಂದು ಮಾತನ್ನು ಹೇಳ್ತಾರೆ. ನಾನು ಈಗ ಇಲ್ಲಿ ಸಂಗ್ರಹಿಸಿದ ಎಲ್ಲ ವಿಷಯಗಳು ಕೂಡ ಇದಂ ಇತ್ತಂ ಇದಂ ಸತ್ಯಂ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ನಾಳೆ ಹೊಸ ಹೊಸ ಆಧಾರಗಳು, ದಾಖಲೆಗಳು ಸಿಕ್ಕಾಗ ಇಲ್ಲಿರುವಂತಹ ಕಾಲಮಾನ, ಇಲ್ಲಿ ಬರೆದಿರುವಂತಹ ವಿಷಯಗಳು ಬದಲಾವಣೆಗಳಿಗೆ ಒಳಪಟ್ಟಿದ್ದಾವೆ ಅನ್ನುವ ಮಾತನ್ನು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಹೇಳುವುದರಿಂದ ನಾವು ಇದನ್ನು ಒಪ್ಪಿಕೊಳ್ಬೇಕು. ಯಾಕಂದ್ರೆ ಅವ್ರು ಹೇಳ್ತಾರೆ, ಸಿಕ್ಕಿರುವ ದಾಖಲೆಗಳು ಅರೆಮರೆ ಇದ್ದಾವೆ, ಬಹಳಷ್ಟು ಪರಿಪೂರ್ಣತೆ ಇಲ್ಲ. ಆ ಪರಿಪೂರ್ಣತೆ ಇಲ್ಲದೆ ಇರುವುದರಿಂದ ನಾನು ಹೇಳ್ತಾ ಇರುವ ವಿಷಯ ಸಿಕ್ಕಿರುವ ಆಧಾರಗಳು ಅಥವಾ ದಾಖಲೆಗಳು ಅಥವಾ ನಮ್ಮ ಮಠದ ಗುರುಗಳು ಈಗೇನು ಹೇಳಿದ್ದಾರೆ ಆ ಒಂದು ವಿಷಯವನ್ನು ಇಟ್ಟುಕೊಂಡು ನಾನು ಈ ಗ್ರಂಥವನ್ನು ಸಂಪಾದನೆ ಮಾಡಿದ್ದೇನೆ ಅನ್ನೋ ಮಾತುಗಳನ್ನು ಅವ್ರು ಹೇಳ್ತಾರೆ. ಒಂದನೇ ಭಾಗದಲ್ಲಿ ಒಟ್ಟು 20 ಜನ ಪೀಠಾಧೀಶರನ್ನ ಕುರಿತು ಏನು ಸಿಗ್ತದೆ, ಅವರು ಮೊದಲ ಸ್ವಾಮೀಜಿ ಪೀಠಾಧಿಪತಿಗಳಿಂದ ಹಿಡ್ಕೊಂಡು 20ನೇ ಪೀಠಾಧಿಪತಿಗಳವರೆಗೆ ಅವರು ಕಾಲವನ್ನು ಗುರುತಿಸುವ ಸಂದರ್ಭದಲ್ಲಿ ಅನೇಕ ತೊಡಕುಗಳು ಇದಾವೆ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾರೆ. ಯಾಕಂದ್ರೆ ಒಂದು ಸಲ ಬಹಳಷ್ಟು ಗ್ಯಾಪ್ ಬಂದಾಗ ಆ ಗ್ಯಾಪನ್ನು ತುಂಬಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತುಗಳನ್ನು ಕೂಡ ಅವರು ಪ್ರತಿಪಾದಿಸಿರುವುದನ್ನು ನಾವು ನೋಡ್ತೇವೆ. ಅದರ ಜೊತೆಗೆ ನಾವು ಏನು ಅರ್ಥ ಮಾಡ್ಕೊಳ್ಬೋದು ಅಂತಂದ್ರೆ, ಈ ಗ್ರಂಥ ಮುಂದೆ ಸಂಶೋಧನೆ ಮಾಡುವವರಿಗೆ ಒಂದು ದಾರಿದೀಪ ಅನ್ನೋದನ್ನ ನಾವು ಒಪ್ಪಿಕೊಳ್ಬೇಕಾಗ್ತದೆ. ಯಾಕಂದ್ರೆ ಇಷ್ಟಾರ ಅದಲ್ಲ, ಇದನ್ನು ಈಗ ದಾಖಲೆ ಮಾಡಿದ್ದಾರೆ, ಇದರೊಳಗೆ ಏನು ಬದಲಾವಣೆಗಳು ಆಗ್ತವೆ ಅನ್ನೋದನ್ನ ನಾವು ಮುಂದೆ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇದೆ ಅನ್ನೋ ಮಾತನ್ನು. ಎರಡನೇ ಭಾಗದಲ್ಲಿ ಹಂಡೆ ಅರಸರುಗಳಾದ ಹಂಡೆ ಹನುಮಪ್ಪ ನಾಯಕ, ಹಂಡೆ ಅಂಕುಶ ರಾಮಪ್ಪ ನಾಯಕ, ಹಂಡೆ ಹಿರಿ ಮಲಕಪ್ಪ ನಾಯಕ, ಚಿಕ್ಕ ಮಲಕಪ್ಪ ನಾಯಕ, ಹಿರಿಯ ರಾಮಪ್ಪ ನಾಯಕ, ಹೀಗೆ ಈ ಹಂಡೆ ಅರಸರೇನಿದಾರಲ್ಲ ಅವರ ಚರಿತ್ರೆಯನ್ನ ಕಟ್ಟಿಕೊಡುವ, ಅದು ಆ ಮಠಕ್ಕೂ ಮತ್ತು ಆ ಹಂಡೆ ಅರಸರಿಗೂ ಇರುವ ಸಂಬಂಧವನ್ನ ಕಲ್ಪಿಸುವ ಅಥವಾ ಗುರುತಿಸುವ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಈ ಗ್ರಂಥದ ಕೊನೆಯ ಭಾಗದಲ್ಲಿ ಡಾಕ್ಟರ್ ವಿ ರಾಜಶೇಖರಪ್ಪ ಬರೆದಿರುವ ಹಂಡೆ ಪಾಳೆಗಾರರು ಮತ್ತು ಲಿಂಗಾಯತ ಅಥವಾ ವೀರಶೈವ ಕುರಿತಾಗಿರುವ ಲೇಖನವನ್ನ ಹಾಗೂ ಡಾಕ್ಟರ್ DN Yogeeshwarappa ಅವರು ಬರೆದಿರುವ ಹಂಡೆ ಅಲ್ಲದೆ ಅನುಬಂಧದಲ್ಲಿ ಬೇರೆ ಬೇರೆ ವಿಷಯಗಳನ್ನ ಒದಗಿಸಿದ್ದಾರೆ. ಒಂದು ಮಠಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಮಾಹಿತಿಗಳನ್ನು ಸಂಗ್ರಹಿಸಲು ಅವಕಾಶ ಇದೆಯೋ ಅದೆಲ್ಲವನ್ನು ಒಂದೆಡೆ ಸಂಗ್ರಹಿಸುವುದರೊಂದಿಗೆ ಅರಸ ಸಂಬಂಧವನ್ನು ಕಟ್ಟಿ ಪ್ರಯತ್ನವನ್ನು ಮಾಡಿದ್ದಾರೆ. ಅವರೇ ಹೇಳಿರುವಂತೆ ಇದೊಂದು ಪ್ರಯತ್ನವಾಗಿದ್ದು, ನಂತರದ ಕಾಲಘಟ್ಟದಲ್ಲಿ ದೊರೆತ ಆಧಾರಗಳ ಮೂಲಕ ಪರಿಷ್ಕರಿಸಲು ಸಾಧ್ಯವೆಂಬುದನ್ನು ಒಪ್ಪಿಕೊಳ್ಳುವಂತಾಗಿದೆ. ಅದಕ್ಕಾಗಿ ಪಾಟೀಲರನ್ನ ಅಭಿನಂದಿಸಿ ಅವರ ಪರಿಷ್ಕರಣ ಕೃತಿ ಬೇಗ ಹೊರಬರಲಿ ಅಂತ ಹೇಳಿ ಆಶಿಸೋಣ. ಇನ್ನು ಉಳಿದ ಮೂರು ಪುಸ್ತಕಗಳು ಅತ್ಯಂತ ನನಗೆ ಪ್ರಿಯವಾಗಿರುವಂಥದ್ದು. ಯಾಕಂದ್ರೆ ಒಬ್ಬ ಇತಿಹಾಸದ ಪ್ರಾಧ್ಯಾಪಕನಾಗಿ ಶಾಸನ ಅಂದುಕೊಳ್ಳನೆ ಒಂದಿಷ್ಟು ಪ್ರೀತಿ ಜಾಸ್ತಿ ಇರ್ತದೆ. ಆ ಕುರಿತು ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ, ಅದು ಬಹುಶಃ ಈ ಕೃತಿಗಳನ್ನು ಶ್ರೀ MS Chaudhary ಅವರು ಮೂರು ಕೃತಿಗಳನ್ನು ನನ್ನ ಕೈಯಲ್ಲಿ ಕೊಟ್ಟಿದ್ರು. ಈ ಮೂರು ಕೃತಿಗಳಲ್ಲಿ ಮೊದಲನೇ ಕೃತಿ ಬಹುಶಃ ಬೆಳಗ್ಗಿಂದ ಏನು ಚರ್ಚೆ ಆಗ್ತಾ ಇದೆಯಲ್ಲ, ಆ ಶಾಸನಗಳಲ್ಲಿ ವೇದೋಕ್ತ ಅಂಡೀರಿ ನೃಪ ಅಂತ ಹೇಳಿ. ಬಹುಶಃ MS Chaudhary ಅವರು ರಚಿಸಿರುವ ಈ ಕೃತಿ ಚಾಲುಕ್ಯ ಸಂಸ್ಕೃತಿಯ ಅಧ್ಯಯನ ಪೀಠ ಕಲಬುರಗಿ ಇವರು 2017ರಲ್ಲಿ ಪ್ರಕಟ ಮಾಡಿದ್ದಾರೆ. ಈ ಪ್ರಕಟ ಮಾಡುವ ಸಂದರ್ಭದಲ್ಲಿ, ಬರೆಯುವ ಸಂದರ್ಭದಲ್ಲಿನೇ ಚೌಧರಿ ಅವರು ಒಂದು ಮಾತನ್ನು ಹೇಳ್ಕೊಳ್ತಾರೆ, ನಾನು ಈ ಗ್ರಂಥವನ್ನು ಯಾಕೆ ಬರದೆ ಅಂತ, ಅಥವಾ ಇದನ್ನ ಬರೆಯಲಿಕ್ಕೆ ನನ್ನ ಪ್ರೇರಣೆ ಅನ್ನೋ ಮಾತನ್ನ ಅವ್ರು ಹೇಳ್ಕೊಳ್ತಾರೆ. ಡಾಕ್ಟರ್ ಚೌಧರಿ ಅವರು ಹೇಳಿಕೊಳ್ಳುವಂತೆ ಡಾಕ್ಟರ್ VK Gokak ಅವರು ಬರೆದಿರುವ ಭಾರತ ಸಿಂಧು ರಸ್ ಗ್ರಂಥವನ್ನ ನಾನು ಅಧ್ಯಯನ ಮಾಡ್ತಾ ಇದ್ದೆ. ಆ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಅಲ್ಲಿರುವಂತಹ ಹಂಡೇರಿ ನೃಪ ಅನ್ನುವ ಶಬ್ದ ಅವರ ಗಮನವನ್ನು ಸೆಳೀತು ಅಂತ ಹೇಳಿ ಹೇಳ್ಕೊಳ್ಳೋದ್ರ ಜೊತೆಗೆ ಆ ಪದದ ಬೆನ್ನ ಹತ್ತಿ ಅವ್ರು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬಹುಶಃ ಎಷ್ಟೊಂದು ಆಳವಾಗಿ ಅಧ್ಯಯನ ಮಾಡ್ತಾರೆ ಅಂತಂದ್ರೆ, ಅದು ಎಷ್ಟರ ಮಟ್ಟಿಗೆ ಕುತೂಹಲ ಬೆಳೆಸ್ಕೊಂಡು ಹೋಗ್ತಾರೆ ಅಂತಂದ್ರೆ, ಅದು ಎಲ್ಲರ ಸಿಗ್ತದ ಅಂತ ಹೇಳಿ ಅದರ ಬೆನ್ನ ಹತ್ತಿ ಹೋಗ್ತಾರೆ. ಅದೊಂಥರ ಮರೀಚಿಕೆ ಇದ್ದಂಗೆ ಮುಂದೆ ಮುಂದೆ ಹೋದಂಗ ಅವರು ಅದನ್ನ ಬಿಡೋದಿಲ್ಲ. ಅದೊಂದು ಸಾಹಸಮಯವಾಗಿ ಅದು ಎಲ್ಲದಂತೇಳಿ ಹುಡುಕ್ಲಿಕ್ಕೆ ಗುರುತಿಸುವ ಒಂದು ಪ್ರಯತ್ನವನ್ನ ಅವ್ರು ಮಾಡ್ತಾರೆ. ಹಾಗೆ ಮಾಡುವ ಸಂದರ್ಭದಲ್ಲಿ ವೇದಗಳಲ್ಲಿ ಏನಾದರೂ ಇದು ಸಿಗ್ತದ ಅಥವಾ ಪುರಾಣಗಳಲ್ಲಿ ಏನಾದರೂ ಸಿಗ್ತದ, ಆ ಮಹಾಕಾವ್ಯಗಳಲ್ಲಿ ಏನಾದರೂ ಸಿಗ್ತದ ಅಂತ ಹೇಳಿ ಅವ್ರು ಹುಡುಕ್ತಾ ಹೋಗ್ತಾರೆ. ಹಾಗೆ ಹುಡುಕುವ ಸಂದರ್ಭದಲ್ಲಿ ಶಾಸನಗಳನ್ನು ಕೂಡ ಅವರು ಸಹಾಯಕ್ಕೆ ಇಟ್ಕೊಳ್ತಾರೆ. ಇಟ್ಕೊಂಡು ಈ ಅಂಡೇರಿ ನೃಪ ಅನ್ನುವ ಪದವನ್ನ ಬಹಳ ಸುಂದರವಾಗಿಯೇ ಎಕ್ಸ್ಪ್ಲೇನ್ ಮಾಡ್ಕೋತ ವಿವರಣೆಗಳನ್ನು ನೀಡ್ತಾ ನೀಡ್ತಾ ಬರ್ತಾರೆ. ಅವ್ರು ಬಂದು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ. ಚಂದ್ರವಂಶದ ಆರ್ಯ ಹಂಡೇರಿ ನೃಪ ದಕ್ಷಿಣ ಭಾರತದಲ್ಲಿ ವಾತರ ನಾಡನ್ನು, ಅಂದರೆ ನರ್ಮದೆಯಿಂದ ಕಾವೇರಿಯವರೆಗೆ ನಾಡನ್ನು ಜಯಿಸಿಕೊಂಡು ಚಕ್ರವರ್ತಿಯಾಗಿ ಅಲ್ಲಿಯೇ, ಅಂದರೆ ದಕ್ಷಿಣ ಭಾರತದಲ್ಲಿ ಸ್ವತಂತ್ರ ಸಾರ್ವಭೌಮನಾಗಿ ಆಳತೊಡಗಿದನು. ಹೀಗಾಗಿ ಇವನಿಂದಲೇ ಹಂಡೆ ಅರಸು ಮನೆತನ ಪ್ರಾರಂಭವನ್ನು ಚೌಧರಿಯವರು ಗುರುತಿಸುವ ಒಂದು ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಯಾಕಂದ್ರೆ ನಾವು ಇಲ್ಲಿಂದ ಹೇಳಿದ್ದೇವೆ, ಶಾಸನೋಕ್ತವಾಗಿ 965 ಅಥವಾ 68ರ ಶಾಸನದಿಂದ ಹಿಡ್ಕೊಂಡು ಹಂಡೆ ನೃಪರನ್ನು ನಾವು ಗುರುತಿಸ್ತಾ ಇದ್ದೇವೆ. ಆದರೆ ಚೌಧರಿ ಅವರ ಸಾಹಸ ಏನು ಅಂತಂದ್ರೆ, ಇದು ಅದಕ್ಕಿಂತ ಹಿಂದೆ ಇದೆ ಅನ್ನೋ ಮಾತುಗಳನ್ನು ಅವರು ಹೇಳುವ ಅಥವಾ ಒಂದು ಗುರುತಿಸುವ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಈ ಹಂಡಿ ನೃಪರ ಮಹಾಭಾರತದ ಕಥೆಯಲ್ಲಿಯೂ ಹಿಂದಿನ 4 ತಲೆಮಾರಿನವರಿಗೆ ಮೊದಲಿನಿಂದಲೂ ಈ ರಾಜರಿಗೆ ಮುಂದೆ ಗುರಿ ಇತ್ತು, ಹಿಂದೆ ಅಗಸ್ತ್ಯನಂತಹ ಗುರುವಿದ್ದ ಎಂಬುದನ್ನು ಸ್ಪಷ್ಟಪಡಿಸುವುದರೊಂದಿಗೆ ಚಂದ್ರವಂಶದ ಆರ್ಯಕುಲದ ಹಂಡೀರ ನೃಪನಿಗೆ ಮೊದಲು ವಶಿಷ್ಠರು ರಾಜಗುರುಗಳು, ಅಂದರೆ ಹಂಡೀರ ನೃಪ ಹಾಗೂ ವಶಿಷ್ಠರು ಸಮಕಾಲೀನರು ಅನ್ನುವ ಮಾತುಗಳನ್ನು ಕೂಡ ಅವರು ಬಹಳ ಸ್ಪಷ್ಟವಾಗಿ ವಿವಿಧ ದಾಖಲೆಗಳ ಮೂಲಕ ಗುರುತಿಸುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅದು ಹೇಗೆ ಬೆಳೆದು ಬಂತು ಅನ್ನೋದನ್ನು ಕೂಡ ಅವರು ಹೇಳ್ಕೊಂತ ಬಂದು ಕೊನೆಗೆ ಕ್ರಿಸ್ತಶಕ 968ರ ರಾಷ್ಟ್ರಕೂಟ ಶಾಸನವೊಂದರಲ್ಲಿ ಉಲ್ಲೇಖ ಆಗಿರುವಂತಹ, ಬಹುಶಃ ಬೆಳಗ್ಗೆಯಿಂದ ಈ ಶಾಸನ ಬಗ್ಗೆನೇ ಚರ್ಚೆ ಆಗ್ತಾ ಇರುವಂಥ ಮಹಾಸಾಮಂತ ಚಾಳುಕ್ಯ ಸರ್ವಜ್ಞ ಗುಣರತ್ನಾಕರಂ ಸತ್ಯಕಾನಿನಂ ಪರಹಿತ ಸರ್ವಜ್ಞಂ ಗುಣರತ್ನಾಕರಂ ಪರಬಲ ದುಣಗ ದ್ರೋಹ ಸೋಲಂ ಮಧುರೀಕರ ಶ್ರೀನಿವಾಸ ಪಂದಿಗಂ ಅನ್ನುವ ಒಂದು ವಾಕ್ಯ ಏನಿದೆಯಲ್ಲ, ಈ ಒಂದು ಶಾಸನದ ಪದ್ಯವನ್ನು ಇಟ್ಟುಕೊಂಡು ಅವರು ಈ ಪಂದಿಗನೇ ಪ್ರಾರಂಭ ಅನ್ನೋದು, ಅವನನ್ನು ಇದು ಆ ವೇದಗಳಿಗೆ ಹೋಲಿಸುವಂಥದ್ದನ್ನು ಕೂಡ ಅವ್ರು ಮಾಡ್ತಾರೆ. ಹೀಗಾಗಿ ಸುದೀರ್ಘವಾಗಿ ಸುಮಾರು 114 ಪುಟಗಳಲ್ಲಿ ಇದರ ಚರ್ಚೆಯನ್ನು ಮಾಡಿದ್ದಾರೆ. ಬಹುಶಃ ಒಂದು ಹೊಸ ದಿಕ್ಕಿನತ್ತ ಅಥವಾ ಹೊಸ ಆಲೋಚನೆಯನ್ನು ಮಾಡಲಿಕ್ಕೆ ಚೌಧರಿಯವರು ಎಲ್ಲ ಇತಿಹಾಸ ತಜ್ಞರಿಗೂ ಕೂಡ ಹಾಕಿದ್ದಾರೆ ಅಥವಾ ಮಾರ್ಗದರ್ಶನ ಮಾಡಿದ್ದಾರೆ ಅನ್ನೋದನ್ನ ನಾವು ಒಪ್ಪಿಕೊಳ್ಬೇಕಾಗ್ತದೆ. ಅವರದೇ ಇನ್ನೊಂದು ಕೃತಿ ಶಾಸನಗಳಲ್ಲಿ ಹಂಡೆ ಅರಸರ ಶೋಧ ಅಂತ ಹೇಳಿ, ಬಹುಶಃ ಮೊಟ್ಟ ಮೊದಲ ಬಾರಿಗೆ ಈ ಹಂಡೆ ಅರಸರ ಬಗ್ಗೆ 46 ಶಾಸನಗಳೇನು ಸಿಗ್ತಾವಲ್ಲ, ಆ ಎಲ್ಲ 46 ಶಾಸನಗಳನ್ನು ಕೂಡ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಒಂದು ಕಡೆ ಸಂಗ್ರಹಿಸಿ ಅವರು ನೀಡಿರುವುದನ್ನು ಈ 40 ಶಾಸನಗಳಲ್ಲಿ ಸಂದರ್ಭದಲ್ಲಿಯೂ ಕೂಡ ಇವರು ಈ ಬಾದಾಮಿ ಚಾಳುಕ್ಯರಿಗೆ ಒಂದು ಹೊಸ ದೃಷ್ಟಿಕೋನವನ್ನು, ಇತಿಹಾಸದವರು ಮರುಚಿಂತನೆಯನ್ನ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಡುವಂತ ಕೆಲಸವನ್ನು ಕೂಡ ಇಲ್ಲಿ ಚೌಧರಿ ಅವರು ಮಾಡ್ತಾರೆ.